ದೃಶ್ಯ ಮಾಧ್ಯಮದ ಎಲ್ಲ ವರದಿಗಾರರಿಗೆ ನಮ್ಮ ರೋಟರಿ ಕ್ಲಬ್ ಬೆಳ್ತಂಗಡಿಯ ಪರವಾಗಿ ಹಾರ್ದಿಕ ಸ್ವಾಗತ ಸ್ನೇಹಿತರೆ. ನಿಮಗೆಲ್ಲ ತಿಳಿದ ಹಾಗೆ ನಮ್ಮ ರೋಟರಿ ಕ್ಲಬ್ಗೆ ಐವತ್ನಾಲ್ಕು ವರ್ಷ ಕಳೆದ, ಈಗ ಐವತ್ತೈದನೇ ವರ್ಷ. ಈ ಐವತ್ತೈದನೇ ವರ್ಷದಲ್ಲಿ ಅಧ್ಯಕ್ಷನಾಗಿ ನಾನು ಪ್ರೊಫೆಸರ್ ಪ್ರಕಾಶ್ ಪ್ರಭು, ನಮ್ಮ ಕಾರ್ಯದರ್ಶಿ ಡಾಕ್ಟರ್ ಎಂ ಎಂ ದಯಾಕರ್ ಮತ್ತು ನಮ್ಮ R C C, Rotary Community Corps, ಅಂದರೆ ರೋಟರಿ ಸಮುದಾಯ ದಳ ಅಂತ ಹೇಳ್ತಾರೆ, ಅದರ ಚೇರ್ಮನ್ ನಮ್ಮ ರೊಟೇರಿಯನ್ ನಾರಾಯಣ್ ಅವರು. ಮತ್ತು ನಮ್ಮಲ್ಲಿ ನಾಲ್ಕು ಆರ್ ಸಿ ಸಿಗಳಿವೆ. ಅದರಲ್ಲಿ ಇವರು ಕಕ್ಕಿಂಜೆಯ ಅಧ್ಯಕ್ಷ ಶಾರದಾ ಅಂತ, ಮತ್ತು ಇವರು ಮುಂಡಾಜೆಯ ರಂಗನಾಥ ಕಾರ್ಯದರ್ಶಿ ರಂಗನಾಥ ಹೆಬ್ಬಾರ್, ಮತ್ತು ಗೋಪಾಲಕೃಷ್ಣ ಗೋಪಾಲಕೃಷ್ಣ ಕಕ್ಕಿಂಜೆ. ಇನ್ನು ಆ್ಯಕ್ಚುಲಿ ನಿರಿಯ ಮತ್ತೆ ಕಲ್ಮಂಜದವರು ಬರ್ಲಿಕ್ಕೆ ಬಾಕಿ ಇದೆ. ಆ್ಯಕ್ಚುಲಿ ನಮ್ಮಲ್ಲಿ ಆ್ಯಕ್ಚುಲಿ ನಾಲ್ಕು ಲಾಸ್ಟ್ ಲಾಸ್ಟ್ ನಾಲ್ಕಿತ್ತು. ಆದರೆ ಕಳೆದ ವರ್ಷ ಅನಿವಾರ್ಯ ಕಾರಣದಿಂದಾಗಿ ಯಾವುದೇ ಆರ್ ಸಿ ಸಿ ಪದಗ್ರಹಣ ಆಗಿರಲಿಲ್ಲ. ಈ ಆರ್ ಸಿ ಸಿ ಅಂದರೆ ಏನು ಅಂತ ಹೇಳಬೇಕು ಮೊದಲು. ಇದು ಆ್ಯಕ್ಚುಲಿ ರೋಟರಿ ದಳ, ನಮ್ಮ ರೋಟರಿ ಸಂಸ್ಥೆಯ ಅಂಗಸಂಸ್ಥೆ. ಇದರ ಸದಸ್ಯರು ರೋಟೆ ರೋಟೇರಿಯನ್ಸ್ ಅಲ್ಲ, ಆದರೆ ಈ ಸಂಸ್ಥೆಯಲ್ಲಿ ಕನಿಷ್ಠ ಹತ್ತು ಜನ ಇರಲೇಬೇಕು. ಅವರು ಹಳ್ಳಿ ಅವರ ಹಳ್ಳಿಗಳ ಸ್ಥಳೀಯ ಅವಶ್ಯಕತೆಗಳನ್ನು ಅರಿತುಕೊಂಡು ಅಲ್ಲಿ ನಮ್ಮ ಮಾತೃ ರೋಟರಿ ಸಂಸ್ಥೆಯ ನೆರವಿನಿಂದ ಸೇವಾ ಚಟುವಟಿಕೆಯನ್ನು ಹಮ್ಮಿಕೊಳ್ಳುವುದು ಇದರ ಮುಖ್ಯ ಉದ್ದೇಶ. ಅಲ್ಲಿನ ಅನಕ್ಷರತೆ, ಹಸಿವು ಮತ್ತು ಕುಡಿಯುವ ನೀರಿನ ಕೊರತೆ ನೀಗಿಸುವುದು ಮುಂತಾದ ಕಾರ್ಯಚಟುವಟಿಕೆಗಳನ್ನು ಮಾಡುವುದರ ಮೂಲಕ ರೋಟರಿ ಕ್ಲಬ್ಬಿನ ಮೂಲ ಉದ್ದೇಶವನ್ನು ಸಫಲಗೊಳಿಸುವುದು ನಮಗೆ ಸಹ ನಮಗೆ ಸಹಕರಿಸುವುದು ಇದರ ಮೂಲ ಮೂಲ ಉದ್ದೇಶ. ಇದಕ್ಕಾಗಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ, ನಮ್ಮ ರೋಟರಿ ಕ್ಲಬ್ಬಿಂದ ಈ ನಾಲ್ಕು ಆರ್ ಸಿ ಸಿ ತಂಡಕ್ಕೆ ಇಪ್ಪತ್ತು ಸಾವಿರ ಕೊಡ್ತೇವೆ, ಹತ್ತು ಸಾವಿರ ಎರಡು ಸರ್ತಿ. ಅವ್ರೇನು ಮಾಡಬೇಕಂದ್ರೆ ಅಷ್ಟೇ, ಸುಮಾರು ಅಷ್ಟೇ ಮ್ಯಾಚಿಂಗ್ ಗ್ರ್ಯಾಂಟ್ ಅಂತ ಹೇಳ್ತಾರೆ, ಅಷ್ಟೇ ದುಡ್ಡನ್ನು ಅವರು ಕೂಡ ವಿನಿಯೋಗಿಸಿ ಅಲ್ಲಿಯ ಸ್ಥಳೀಯ ಅವಶ್ಯಕತೆಗಳಿಗೆ ಅನುಗುಣವಾಗಿ ಕೆಲವು ಒಂದು ಮಿನಿಮಮ್ ಒಂದು ಇಪ್ಪತ್ತು ಚಟುವಟಿಕೆಗಳನ್ನು ಮಾಡಬೇಕಾಗ್ತದೆ. ಇದರಲ್ಲಿ ನಾಲ್ಕು ತಂಡದಲ್ಲಿ ಬೆಸ್ಟ್ ತಂಡ, ಅತಿ ಭಾರಿ ಒಳ್ಳೆಯ ತಂಡವನ್ನು ನಾವು ಡಿ ಜಿ ವಿಸಿಟ್ ಸಮಯದಲ್ಲಿ ಅವರನ್ನು ಒಬ್ಬರನ್ನು ನಾವು ಗುರುತಿಸ್ತೇವೆ. ಅಂದರೆ ಇದೊಂದು ಎನ್ಕರೇಜ್ಮೆಂಟ್ ಅಷ್ಟೇ. ಬೆಳ್ತಂಗಡಿ ರೋಟರಿ ಸಂಸ್ಥೆಯಲ್ಲಿ R C C Mundaje, R C C Kakkinje, R C C Kalmanja, R C C Neriya, ಈ ನಾಲ್ಕು ಆರ್ ಸಿ ಸಿ ಸಂಸ್ಥೆಗಳಿವೆ. ಇದರ ಪದಗ್ರಹಣ ಸಮಾರಂಭವನ್ನು ನಾವು ನಾಡಿದ್ದು ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಶನಿವಾರ ನಮ್ಮ ಮುಂಡಾಜೆಯ ಪರಶುರಾಮ ದೇವಸ್ಥಾನದಲ್ಲಿ ಪದಗ್ರಹಣ ಕಾರ್ಯಕ್ರಮ ನೆರವೇರಿಸಲಿದ್ದೇವೆ. ಈ ಪದಗ್ರಹಣ ಕಾರ್ಯಕ್ರಮವನ್ನು ನಮ್ಮ ಅಸಿಸ್ಟೆಂಟ್ ಗವರ್ನರ್ ಆದ ಡಾಕ್ಟರ್ ಎ ಜೆ ಶೆಟ್ಟಿ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಕಾರ್ಯದಲ್ಲಿ ನೀವೆಲ್ಲ ನಮ್ಮೊಡನಿದ್ದು ನಮಗೆ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಪ್ರಾರ್ಥಿಸ್ತೇನೆ. ಇದೀಗ ನಮ್ಮ ಆರ್ ಸಿ ಸಿಯ ಚೇರ್ಮನ್ ಶ್ರೀ ನಾರಾಯಣ ಅವರು.
ಆರ್ ಸಿ ಸಿ ಯಾಕೆ ಅದಕ್ಕೆ ಮಹತ್ವ ಅಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಕ್ಲಬ್, ಈಗ ಮಡಂತ್ಯಾರಲ್ಲಿ ಇನ್ನೊಂದು ಕ್ಲಬ್ ಇದೆ. ಬಟ್ ಬೆಳ್ತಂಗಡಿ ತಾಲೂಕು ಗೊತ್ತಿದ್ದ ಹಾಗೆ ತುಂಬಾ ದೊಡ್ಡ ಏರಿಯಾ ಕವರ್ ಆಗ್ತದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ I think Belthangady is one of the biggest talukas. ಅಲ್ಲಿ ನಮ್ಮ ನಲವತ್ತು ಜನ, ಐವತ್ತು ಜನ, ಅರವತ್ತು ಜನ ರೋಟರಿ ಮೆಂಬರ್ಸ್ಗಳು ಪ್ರತಿಯೊಂದು ಕಡೆ ಹೋಗಿ ಪ್ರತಿಯೊಂದು ಸಮಸ್ಯೆಗೆ ಸ್ಪಂದನೆ ಮಾಡುವುದು ನಮ್ಮಿಂದ ಆಗು ಹೋಗುವ ಕೆಲಸ ಅಲ್ಲ. ಆ ಲಾಸ್ಟ್ ಮೈಲ್ ಏನು ನಮ್ಮ ಪ್ರಾಬ್ಲಮ್ಗಳುಂಟು, R C C works as a last mile solution. ನಮಗೆ ಮುಂಡಾಜೆಯಿಂದ ಒಳಗೆ ಹೋಗಿ ಗೊತ್ತುಂಟು, ಕಲ್ಪಂಜದಾರಲ್ಲಿ ಹೋದ್ರೆ ಅಲ್ಲಿ ಏನೋ ಒಂದು ಸಣ್ಣ ತೊಂದರೆ ಆಯಿತು, ಬೆಳ್ತಂಗಡಿಯಿಂದ ನಮಗೆ ಅಲ್ಲಿ ಹೋಗಿ ಗೊತ್ತಾಗ್ಲಿಕ್ಕೂ ಇಲ್ಲ, ನಮಗೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೂ ಆಗ್ಲಿಕ್ಕಿಲ್ಲ. ಅಂಥ ಕೆಲವು ತೊಂದರೆಗಳು ಬಂದಾಗ ನಮ್ಮ ಆರ್ ಸಿ ಸಿ ಕ್ಲಬ್ನವ್ರು ಏನ್ ಮಾಡ್ತಾರೆ, ಅವರು ಅಲ್ಲಿಗೆ ಹೋಗಿ ಇದು ಈ ಇಂಥ ಏನಾದರೂ ತೊಂದರೆಗಳಿದ್ರೆ ಅಥವಾ ಏನಾದರೂ ಆಗ್ಬೇಕು, ಅಂಗನವಾಡಿಗೆ ಏನಾದ್ರು ಸಹಾಯ ಆಗ್ಬೇಕು, ಇನ್ನೊಂದು ಏನಾದ್ರು ಪೇಷಂಟ್ ಇದ್ದಾರೆ ಅವರನ್ನು ಕರ್ಕೊಂಡು ಹೋಗ್ಬೇಕು, ಈ ಸಮಾಜಮುಖಿ ಕಾರ್ಯಕ್ರಮಗಳು ಏನೆಲ್ಲ ಇದೆ ರೋಟರಿ, ಅದನ್ನು ಮುಂದುವರಿಸಲಿಕ್ಕೆ ಆರ್ ಸಿ ಸಿ ಈ ನಾಲ್ಕು ನಮ್ಮ ಎರಡು ಚಕ್ರದ್ದು ಸೈಕಲ್ ಅಂತ ಹೇಳಿದ್ರೆ ರೋಟರಿ ಕ್ಲಬ್, ಒಂದು ಚಕ್ರ ಆರ್ ಸಿ ಸಿ, ಒಂದು ಚಕ್ರ ರೋಟರಿ. ಈ ಎರಡು ಚಕ್ರಗಳು ಸರಿ ನಡೆದಾಗ ಮಾತ್ರ ಸಂಸ್ಥೆ ಮುಂದೆ ನಡೆದುಕೊಂಡು ಹೋಗಿ ಎಲ್ಲರಿಗೆ ಬೇಕಾದ ಹಾಗೆ ಕೆಲಸ ಮಾಡಲಿಕ್ಕೆ ಆಗ್ತದೆ. ಇದು ಆರ್ ಸಿ ಸಿಯ ಮಹತ್ವ.
ನಮ್ಮ ರೋಟರಿ ಕ್ಲಬ್ಬಿನ ಉದ್ದೇಶ ಕಮ್ಯುನಿಟಿ ಸರ್ವಿಸ್, ಸಮುದಾಯ ಸೇವೆ ಮಾಡೋದು. ಅವರು ಹೇಳಿದಾಗೆ ಹಳ್ಳಿಯ ಮೂಲೆ ಮೂಲೆಗೆ ಹೋಗಲಿಕ್ಕೂ ನಮಗೂ ಆಗುವುದಿಲ್ಲ, ಬೇರೆ ನಮಗೆ ಸಂಪರ್ಕ ಕೂಡ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮ ಈ ಆರ್ ಸಿ ಸಿ ತಂಡಗಳು ಅಲ್ಲಿಯ ಅವಶ್ಯಕತೆಗಳನ್ನು ಗುರುತಿಸಿ ಒಂದು ತಕ್ಕ ಮಟ್ಟಿಗೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಆಗುದಿಲ್ಲ, ಅವರ ಒಂದು ಸೇವಾ ಮನೋಭಾವದಲ್ಲಿ ಏನೆಲ್ಲ ಮಾಡಲಿಕ್ಕಾಗ್ತದೆ ಅಷ್ಟು ಮಾಡ್ತಾರೆ. ಅದನ್ನು ನಮ್ಮ ಗಮನಕ್ಕೆ ತಂದೇ ನಾವು ಅವ್ರು ಮಾಡ್ತಾರೆ. ಅದಕ್ಕೆ ಸರಿಯಾಗಿ ನಾವು ಸ್ವಲ್ಪ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡ್ತೇವೆ. ಇದು ಇಷ್ಟು ನಾವು ಹೇಳಲಿಕ್ಕೆ ಇಷ್ಟಪಡುವ ವಿಷಯ ವಿಚಾರ. ಪದಗ್ರಹಣ ಮಾಡಲಿಕ್ಕಾಗಿಲ್ಲ ನಮಗೆ. ಸೊ ಅದನ್ನೀಗ ಪುನಃ ಅವರೆಲ್ಲ ಅಲ್ಲಿಯವರು ಬಂದು ನಮಗೊಂದು ಬೇಕು, ಇಂಥ ಒಂದು ಸಂಸ್ಥೆ ಬೇಕು ಅಂತ ಅವರು ಕೇಳಿಕೊಂಡದ್ರಿಂದ ಇದು ಪುನಃ ಸ್ಟಾರ್ಟ್ ಆಗಲಿಕ್ಕೆ ಕಾರಣ ಆಯಿತು.
ಕಳೆದ ಬಾರಿ ಇತ್ತ ಆರ್ ಸಿ ಸಿ?
ಕಳೆದ ಬಾರಿ ಅದೇ
ಎಷ್ಟು ವರ್ಷದ್ದು ಸ್ಟಾರ್ಟಿಂಗ್ ಈ ಸಲ?
ಹೌದು, ಮೊದಲಿಂದ ಇತ್ತು. ಸುಮಾರು ನಮ್ಮ ಗಮನಕ್ಕೆ ಬಂದಾಗೆ
ನಾನೇ ಸೆಕ್ರೆಟರಿ ಆಗಿದ್ದದ್ದು ಎರಡು ಸಾವಿರದ ಹದಿಮೂರನೇ ಇಸ್ವಿ, ಹದಿಮೂರು ಹನ್ನೆರಡು ಹದಿಮೂರು, ಅದಕ್ಕಿಂತ ಅಟ್ಲೀಸ್ಟ್ ಒಂದು ಐದು ವರ್ಷ ಮುಂಚೆಯಿಂದ ನನ್ನ ನನ್ನ ತಿಳುವಳಿಕೆ ಪ್ರಕಾರ.
ಆಗಲೆಲ್ಲ ಇದೆ ಅದು ಮತ್ತು ಒಂದು ಸರ್ತಿ ಇಲ್ಲಿ ಆರ್ ಸಿ ಸಿ ಕಾನ್ಫರೆನ್ಸ್ ಕೂಡ ನಡೆದಿದೆ ಒಂದು ವರ್ಷ.
ಇಲ್ಲಿಯೇ ಆಗಿದೆ.
ಇಲ್ಲಿ ಆಗಿದೆ, ಯಶವಂತ ಪಟ್ವಾಡ ಯಶವಂತ ಪಟ್ವಾಡದಲ್ಲಿ.
ಯಶವಂತ ಪಟೇಲ್ ಚೇರ್ಮನ್ ಆಗಿದ್ರು, ಡಿಸ್ಟ್ರಿಕ್ಟ್ ಚೇರ್ಮನ್ ಆಗಿದ್ರು. ಆಗ ಇಡೀ ಆ, ನಮ್ಮ ರೋಟರಿ ಜಿಲ್ಲೆ ಎಲ್ಲ ಆರ್ ಸಿ ಸಿ ಕಡೆಗೂ ಸಹ ಕಾನ್ಫರೆನ್ಸ್ ಅನ್ನು ನಾವು ಹೋಸ್ಟ್ ಮಾಡಿದ್ದೇವೆ ಬೆಳ್ತಂಗಡಿ. ಹೌದು.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of a thousand miles starts with a single bus ride to college. Explore and experience the exceptional quality of education at Mangala Group of Educational Institutions.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ. ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.